ಈ ಇಬ್ಬರು ಸ್ಟಾರ್ ನಟರ ಕಟೌಟ್ ಮುಂಬೈನಲ್ಲಿ ತಲೆ ಎತ್ತಿ ನಿಂತಿದೆ. ಕಾರಣ ಕೇಳಿದ್ರೆ ಶಾಕ್ ಆಗ್ತೀರಾ. ಒಂದು ಕಡೆ ಫ್ಯಾನ್ ಬೇಸ್ ಆದ್ರೆ ಮತ್ತೊಂದು ಕಡೆ ಮೂವಿ ಹೈಪ್. ಇತ್ತೀಚೆಗೆ ಮುಂಬೈನಲ್ಲಿ ನಮ್ಮ ಕನ್ನಡ ಸ್ಟಾರ್ ನಟರ ಫ್ಲೆಕ್ಸ್ ಕಟೌಟ್ ಹಾಕ್ತಿದ್ದಾರೆ ಅಂದ್ರೆ ನಂಬ್ತೀರಾ? ಎಸ್, ನಂಬಲೇಬೇಕು. ನಾನ್ ಮಾತಾಡ್ತಿರೋ ವಿಚಾರ ಬಂದು ರಾಕಿಂಗ್ ಸ್ಟಾರ್ ಯಶ್ ಮತ್ತೆ ಕಿಚ್ಚ ಸುದೀಪ್ ಅವರ ಬಗ್ಗೆ. ಕಿಚ್ಚ ಸುದೀಪ್ ಅವರು ಫ್ಯಾನ್ ಬೇಸ್ ವಿಚಾರದಲ್ಲಿ ಟಾಪ್ ತ್ರೀ ನಲ್ಲಿ ಒಬ್ಬರಾಗಿದ್ದಾರೆ. ಹೌದು, ಡಾಕಿಬೆ ಒರಿಜಿನಲ್ ಸರ್ವೆ ಪ್ರಕಾರ ಅವರು ಪ್ರೆಸೆಂಟ್ ಮಾಡಿರೋ ಫ್ಯಾನೆಟಿಕ್ಸ್ ಟ್ರೈಲರ್ ನಲ್ಲಿ ಕಿಚ್ಚ ಸುದೀಪ್ ಅವರು ಅಗ್ರ ಸ್ಥಾನದಲ್ಲಿದ್ದಾರೆ. ರಜನಿಕಾಂತ್, ಪವನ್ ಕಲ್ಯಾಣ್ ಜೊತೆಗೆ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಕೂಡ ಇದ್ದಾರೆ ಅನ್ನೋದು ಹೆಮ್ಮೆ ಪಡುವ ವಿಚಾರ. ಈ ಒಂದು ಬೃಹದಾಕಾರದ ಬ್ಯಾನರ್ ಮುಂಬೈನಲ್ಲಿ ರಾರಾಜಿಸ್ತಿದೆ. ಮತ್ತೊಂದು ಕಡೆ ರಾಕಿಂಗ್ ಸ್ಟಾರ್ ಯಶ್ ಅವರ ದೊಡ್ಡದಾದ ಕಟೌಟ್ ಮುಂಬೈನಲ್ಲಿ ಹಾಕಲಾಗಿದೆ. ಇದು ಟಾಕ್ಸಿಕ್ ಬೇಟೆಯ ಮುನ್ಸೂಚನೆ ಅಂತಿದ್ದಾರೆ ರಾಕಿ ಬಾಯ್ ಫ್ಯಾನ್ಸ್. ಕಟೌಟ್ ಬೀಳ್ಬೇಕನ್ನೋದು ಯಶ್ ಅವರ ಕನಸಾಗಿತ್ತು. ಆ ಒಂದು ಕನಸಿಗೆ ನಾಂದಿ ಹಾಡಿದ್ದು ಯಶ್ ಅವರ ಬರ್ತ್ಡೇ ಕಟೌಟ್, ಅದು ಕೂಡ ಬೆಂಗಳೂರಿನಲ್ಲಿ. ಈಗ ಮುಂಬೈನಲ್ಲಿ ಅದೇ ರೀತಿ ಒಂದು ದೊಡ್ಡದಾದ ಕಟೌಟ್ ನಿಲ್ಲಿಸಿದ್ದಾರೆ. ಯಶ್ ಅವರ ಮಾಸ್ ಕಟೌಟ್ಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಒಂದು ರೀತಿಯಲ್ಲಿ ಹೇಳುವುದಾದ್ರೆ ಇದು ನಮ್ಮ ಕನ್ನಡ ನಟರ ತಾಕತ್ತು ಅಂತಾನೆ ಹೇಳ್ಬೋದು.